ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಫಾಲ್ಗುಣ ಮಾಸ ಮಹಾತ್ಮೆಯಲ್ಲಿ ಗಯಾ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಣ. ಈ ಕ್ಷೇತ್ರ ಏನಿದೆ ಗಯಾ, ಮೊದಲು ಇದು ಅತ್ಯಂತ ದರಿದ್ರ ಮತ್ತು ಪಾಪಪ್ರದ ದುಷ್ಟಕ್ಷೇತ್ರ. ಈ ರೀತಿಯಾದಂತಹ ಮನುಷ್ಯರಿಗೆ ದುರ್ಗತಿಪ್ರದ ಆಗಿರ್ತಕ್ಕಂಥ ಒಂದು ಪಾಪದ ಒಂದು ಕ್ಷೇತ್ರ ಆಗಿರುತ್ತೆ. ಇದು ಈಗ ಎಷ್ಟು ಪವಿತ್ರವಾಗಿದೆ ಅಂದರೆ, ಗಯಾ ಹೆಸರು ಕೇಳಿದ್ರೇ ನಮ್ಮ ಪಿತೃಗಳಿಗೆ, ನಮಗಷ್ಟೇ ಅಲ್ಲ ನಮ್ಮ ಪಿತೃಗಳಿಗೂ ಕೂಡ ಮೋಕ್ಷ ಆಗತ್ತೆ ಅಂತಕ್ಕಂಥ ಪಾವಿತ್ರ್ಯತೆಯನ್ನು ಈಗ ಆ ಗಯಾ ಕ್ಷೇತ್ರ ಹೊಂದಿದೆ. ಇದರ ಚರಿತ್ರೆ ಏನು ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಹಿಂದೆ ನಾರದರು ಕಲಿಪ್ರಭಾವದಿಂದ ಭೂಲೋಕದಲ್ಲಿ ಏನೇನು ಅನಾಹುತಗಳಾಗ್ತಿದೆ, ಜನರು ಎಷ್ಟು ದರಿದ್ರರಾಗ್ತಿದ್ದಾರೆ, ಎಲ್ಲೆಲ್ಲೂ ಹಿಂಸೆ, ಕ್ರೌರ್ಯ, ಅನಾಚಾರಗಳು ನಡೀತಿದೆ ಅನ್ನೋದನ್ನು ತಿಳಿದು ವೈಕುಂಠಕ್ಕೆ ಬಂದು ಭೂಲೋಕದಿಂದ ವಿಷ್ಣುವನ್ನು ಪ್ರಶ್ನೆ ಮಾಡ್ತಾರೆ. ಭಗವಂತ, ಯಾಕೆ ಈ ರೀತಿ ಆಗ್ತಾಯಿದೆ, ಇದಕ್ಕೇನಾದರೂ ಒಂದು ಮಾರ್ಗವನ್ನು ತೋರಿಸು, ಜನಗಳು ಇಷ್ಟು ಹಿಂಸೆ ಪಡ್ತಿದೆ ನೋಡಿ, ನನಗೆ ಅತ್ಯಂತ ವೇದನೆ ಆಗ್ತಾಯಿದೆ, ದಯಮಾಡಿ ಅವರನ್ನು ಉದ್ಧಾರ ಮಾಡ್ತಕ್ಕಂಥ ಒಂದು ಮಾರ್ಗವನ್ನು ತೋರಿಸು ಅಂತ ಹೇಳಿ ನಾರದರು ಕಳಕಳಿಯಿಂದ ಭಗವಂತನಲ್ಲಿ ಮೊರೆ ಇಡ್ತಾರೆ. ಭವಿಷ್ಯತ್ ಪುರಾಣದಲ್ಲಿ ಬರ್ತಕ್ಕಂಥ ಈ ಮಹಿಮೆ ನಾರದ ಮತ್ತು ವಿಷ್ಣು ಸಂವಾದ ರೂಪಕವಾಗಿದೆ. ಇದನ್ನು ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳಿದ್ದಾರೆ. ಆಗ ಭಗವಂತ ಹೇಳ್ತಾನೆ ನಾರದರನ್ನು ಕುರಿತು, ನಿನ್ನ ಈ ಲೋಕೋಪಕಾರದ ಗುಣ ನನಗೆ ತುಂಬ ಇಷ್ಟ ಆಗಿದೆ. ಸೂರ್ಯ ಕುಂಭರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಫಾಲ್ಗುಣ ಮಾಸದಲ್ಲಿ ಫಲ್ಗೂ ನದಿಯ ಸ್ನಾನವನ್ನು ಮಾಡಿ, ಈ ಮಾಸದಲ್ಲಿ ಸ್ನಾನ, ದಾನ, ಜಪ, ಹೋಮ, ತರ್ಪಣ, ಬ್ರಾಹ್ಮಣ ಪೂಜೆ ಮತ್ತು ಗದಾಧರ ದೇವನ ಪೂಜೆ ಇದೆಲ್ಲವನ್ನು ಮಾಡೋದ್ರಿಂದ ಮನುಷ್ಯರು ಸರ್ವ ದುಃಖಗಳ ಮತ್ತು ಸರ್ವ ಪಾತಕಗಳಿಂದ ಮುಕ್ತರಾಗ್ತಾರೆ. ಯಾರು ಭಕ್ತಿಯಿಂದ ಇದನ್ನೆಲ್ಲ ಮಾಡ್ತಾರೋ ಅವರು ಸಕಲ ಪಾಪದಿಂದ ಮುಕ್ತರಾಗಿ ಇಹಲೋಕದಲ್ಲಿ ಸಕಲ ಭೋಗಗಳನ್ನು ಭೋಗಿಸಿ ಮತ್ತು ಮರಣಾನಂತರ ನನ್ನ ಸಾಯುಜ್ಯ ಪದವಿಯನ್ನು ಹೊಂದುತ್ತಾರೆ ಅಂತ ಹೇಳಿ ವಿಷ್ಣು ಹೇಳ್ತಾನೆ. ಆಗ ನಾರದರು ಕೇಳ್ತಾರೆ, ಇದರ ಮಹಿಮೆ ಏನು, ಈ ಗದಾಧರನ ವೈಶಿಷ್ಟ್ಯವೇನು, ಈ ಫಲ್ಗು ನದಿ ಹೇಗೆ ಇಷ್ಟು ಪವಿತ್ರವಾಗಿದೆ, ಇದನ್ನೆಲ್ಲ ನನಗೆ ತಿಳಿಸು, ಮತ್ತು ಈ ಗದಾಧರನ ಪೂಜೆಯನ್ನು ಹಿಂದೆ ಯಾರು ಮಾಡಿದ್ರು, ಇದನ್ನು ಈ ಇತಿಹಾಸವನ್ನು ನನಗೆ ದಯಮಾಡಿ ತಿಳಿಸಿ ಅನುಗ್ರಹವನ್ನು ಮಾಡು ಅಂತ ಹೇಳಿ ಕೇಳ್ತಾರೆ. ಆಗ ಭಗವಂತ ಹೇಳ್ತಾನೆ, ಹಿಂದೆ ಗಯಾಸುರ ಅಂತ ಹೇಳಿ ಒಬ್ಬ ದೈತ್ಯ ಇರ್ತಾನೆ. ಅವನು ಶಂಭುವನ್ನು ಕುರಿತು ಭಯಂಕರವಾದ ತಪಸ್ಸನ್ನು ಆಚರಣೆ ಮಾಡ್ತಾನೆ. ಮುಂದೆ ಶಂಭು ಅಂದರೆ ರುದ್ರದೇವರ ಪ್ರಸಾದದಿಂದ ಎಲ್ಲ ದೇವತೆಗಳನ್ನು ಗೆಲ್ತಾನೆ. ಸರ್ವಜೀವಿಗಳಿಂದ ಅವಧ್ಯನಾಗಿ, ಎಲ್ಲ ದೇವತೆಗಳಿಂದ ಅಜೇಯನಾಗಿ, ಉನ್ಮತ್ತನಾಗಿ ಸಕಲ ಲೋಕ ದೇವತೆಗಳನ್ನು, ಲೋಕಪಾಲಕರನ್ನು, ಗ್ರಹಗಳನ್ನೆಲ್ಲ ಗೆದ್ಬಿಡ್ತಾನೆ. ಅಷ್ಟೇ ಅಲ್ಲ, ಅಲ್ಲಿ ಆ ಸ್ಥಾನಕ್ಕೆ, ದೇವತೆಗಳ ಸ್ಥಾನಕ್ಕೆ ತನ್ನ ಭೃತ್ಯರುಗಳನ್ನು ಅಧಿಕಾರಿಗಳನ್ನಾಗಿ ನಿಯಮನ ಮಾಡ್ತಾನೆ. ಮತ್ತು ತಾನು ಅಗ್ನಿಯಾಗಿ, ವಾಯುವಾಗಿ, ಸೂರ್ಯಚಂದ್ರರಾಗಿ, ಇಂದ್ರರಾಗಿ, ವರುಣನಾಗಿ, ಕುಬೇರನಾಗಿ, ಗ್ರಹ ನಕ್ಷತ್ರಗಳಾಗಿ ಮೆರೆಯುತ್ತಿರ್ತಾನೆ. ಈ ಪ್ರಕಾರ ಸೋತು ಸರ್ವಸ್ವವನ್ನು ಕಳ್ಕೊಂಡಂತಹ ದೇವತೆಗಳು, ಋಷಿಗಳೆಲ್ಲರೂ ಕ್ಷೀರಸಾಯಿಯಾದಂತಹ ಭಗವಂತನ ಸಮೀಪಕ್ಕೆ ಬರ್ತಾರೆ. ಕ್ಷೀರಸಾಗರದಲ್ಲಿ ಭಗವಂತ ಮಲಗಿರ್ತಾನೆ, ಯೋಗ ನಿದ್ರೆಯನ್ನು ಮಾಡ್ತಾ ಇರ್ತಾನೆ. ಅವನನ್ನು ಕುರಿತು ದೇವತೆಗಳು ಸ್ತುತಿ ಮಾಡ್ತಾರೆ. ದೇವೋತ್ತಮನಾದಂತಹ ಶ್ರೀ ಹರಿ ಇವರ ಮಹರ್ಷಿಗಳ ಋಷಿಗಳ ಸ್ತುತಿಗೆ ಎದ್ದು ಹೇಳ್ತಾನೆ.
ನನಗೆ ಇದೆಲ್ಲ ಗೊತ್ತಿದೆ, ಅವನು ಶಂಭುವಿನ ಪ್ರಸಾದದಿಂದ ತುಂಬ ಉದ್ಧಟನಾಗಿದ್ದಾನೆ, ಆದ್ದರಿಂದ ಅವನನ್ನು ಸಂಹಾರ ಮಾಡಬೇಕು, ಸಂಹಾರ ಮಾಡದೆ ನಾವೇನು ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ ಇಂದ್ರನನ್ನು ಕಳಿಸ್ತಾನೆ ಗಯಾಸುರನ ಹತ್ರ. ನೀನು ಹೋಗಿ ಅವನಿಗೆ ಹೇಳು, ನೀನು ಶಂಭುವಿನ ಪ್ರಸಾದದಿಂದ ಇಷ್ಟು ಉದ್ದಟನಾಗ್ತಿದ್ಯಾ, ನೀನು ಭಗವಂತನಿಗೂ ಭಕ್ತ, ಈ ರುದ್ರನಿಗೂ ಭಕ್ತ, ಆದ್ದರಿಂದ ನೀನು ನಿನ್ನೆಲ್ಲ ರಾಜ್ಯವನ್ನು ನಮಗೆ ಒಪ್ಪಿಸಿ ಭಗವಂತನಲ್ಲಿ ಶರಣು ಹೋಗು ಅಂತ ಹೇಳು ಅಂತ ಹೋಗಿ ಹೇಳ್ತಾನೆ. ಆದರೆ ಆ ಮಾತನ್ನು ಕೇಳಿದಂತಹ ಗಯಾಸುರ ಇಂದ್ರನನ್ನು ಅಲ್ಲಿಂದ ಮತ್ತು ಕ್ಷೀರಸಾಗರಕ್ಕೆ ಬರುವಂತೆ ಅವನು ಹಾಕ್ತಾನೆ. ಮತ್ತು ಅದು ತುಂಬ ನೊಂದಂತಹ ಇಂದ್ರ ಅಲ್ಲಿ ಬಂದು ಕ್ಷೀರಸಾಗರದಲ್ಲಿ ದೊಪ್ಪಂತೆ ಬೀಳ್ತಾನೆ. ಆಗ ಇನ್ನು ಧನ್ವಂತರಿ ನಾಮಕ ಪರಮಾತ್ಮ ಅವನನ್ನು ಸಂತೈಸಿ ಮತ್ತೆ ತಾನೇ ಯುದ್ಧಕ್ಕೆ ಬರ್ತಾನೆ. ಅಷ್ಟರಲ್ಲಿ ಆ ಕ್ಷೀರಸಾಗರದ ಮುಂದೆ ದೈತ್ಯ ಸೇನೆಯೇ ಇವರ ಜೊತೆ ಯುದ್ಧ ಮಾಡಲಿಕ್ಕೆ ಬರುತ್ತೆ ಮತ್ತು ಅವರನ್ನೆಲ್ಲ ಜಯಿಸ್ತಾನೆ ಭಗವಂತ, ಅವನ್ನೆಲ್ಲ ಕಳಿಸ್ತಾನೆ ಯುದ್ಧ ಮಾಡಿ. ಭಗವಂತ ಇಲ್ಲಿ ಒಂದು ಮಹಾಸೈನ್ಯವನ್ನೇ ಸೃಷ್ಟಿ ಮಾಡ್ತಾನಂತೆ. ಅದರಲ್ಲಿ ಅವ್ರಿಗೆ 100 ಮುಖ, 50 ಮುಖ, 10 ಮುಖ, ಹಯಗ್ರೀವ ಮುಖ, ಕತ್ತೆ ಮುಖ, ಒಂಟೆ ಮುಖ, ಹೀಗೆ ವಿವಿಧ ಪಕ್ಷಿಗಳ ಮುಖವುಳ್ಳ, ಸರ್ಪಗಳ ಮುಖವುಳ್ಳ, ಮಹಿಷದ ಮುಖವುಳ್ಳಂತಹ ನೂರಾರು ಸಾವಿರಾರು ಸೈನಿಕ ಗಣಗಳನ್ನು ನಿರ್ಮಾಣ ಮಾಡಿ ಅವರೆಲ್ಲರೂ ಶಸ್ತ್ರಾಸ್ತ್ರಧಾರಿಗಳನ್ನಾಗಿ ಮಾಡಿ ಅವರನ್ನು ಯುದ್ಧ ಕುಶಲರಾಗಿರ್ತಾರೆ ಅವರೆಲ್ಲ. ಅವ್ರನ್ನೆಲ್ಲ ಯೋಗ್ಯ ವಾಹನಗಳಲ್ಲಿ ಕಳಿಸಿ ದಿವ್ಯವಾದ ಮಹಾ ಮಹಾ ವಾದ್ಯಗಳನ್ನು ರಣರಂಗದಲ್ಲಿ ಮೊಳಗಿಸಿ ಭಗವಂತನ ಆಜ್ಞೆಯಾದ ತಕ್ಷಣ ಶತ್ರು ಸೈನ್ಯದಲ್ಲಿ ನುಗ್ಗಿ ಎಲ್ಲ ಸೈನಿಕರನ್ನೆಲ್ಲ ಕೊಲ್ತಾ ಇರ್ತಾರೆ ಅವರು. ಈ ಯುದ್ಧದಲ್ಲಿ ದೇವಸೈನ್ಯದಿಂದ ದೈತ್ಯ ಸೇನಾ ಪರಾಜಿತವಾಗುತ್ತೆ. ಇದನ್ನು ಕಂಡಂತಹ ಗಯಾಸುರ ತಾನೇ ಲೋಹದಂಡಗಳನ್ನು ಕೈ ಹಿಡಿದುಕೊಂಡು ಸ್ವಯಂ ಯುದ್ಧಕ್ಕೆ ರಣರಂಗಕ್ಕೆ ಬರ್ತಾನೆ. ಬಾಣಗಳ ಮಳೆಗಳನ್ನೇ ಎರಿತಾನೆ. ಆಕಾಶ ಎಲ್ಲ ಬಾಣದಿಂದ ತುಂಬಿ ಬಿಡುತ್ತೆ. ಎಲ್ಲೆಡೆ ಅಡ್ಡಾಡಲು ಜಾಗ ಇರೋದಿಲ್ಲ. ಆನೆ, ಕುದುರೆ, ರಥ ಎಲ್ಲ ಬೊಂಬೆಗಳ ಥರ ಎಲ್ಲಿರ್ತಾರೋ ಅಲ್ಲಲ್ಲೇ ನಿಂತಿರ್ತಾರೆ. ದೇವತೆಗಳೆಲ್ಲ ಪಂಜರದ ಗಿಳಿಯಂತೆ ಬಂಧಿತರಾಗ್ತಾರೆ. ಓಡಿ ಹೋಗಲಿಕ್ಕೂ ಸಾಧ್ಯ ಆಗದೆ ಇರೋ ಹಾಗೆ ಹಾಹಾಕಾರ ಶಬ್ದ ಉಂಟಾಗತ್ತೆ. ಇದನ್ನು ನೋಡಿದ ಕೂಡಲೇ ವಿಷ್ಣು ಅಗ್ನಿಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಅಲ್ಲಿದ್ದಂತಹ ಅಗ್ನಿಅಸ್ತ್ರ ಅಲ್ಲಿದ್ದ ಶತ್ರು ಸೈನ್ಯವನ್ನೆಲ್ಲ ಎಲ್ಲರ ಶಸ್ತ್ರಗಳನ್ನು ಸುಟ್ಟು ಹಾಕುತ್ತೆ. ಎಲ್ಲ ಶತ್ರು ಸೈನ್ಯಗಳು ಕೂಡ ಸುಟ್ಟಿ ಹೋಗುತ್ತೆ. ಭಗವಂತ ಕೂಡಲೇ ತನ್ನ ಸೈನಿಕರ ಮೇಲೆ, ಅಂದರೆ ದೇವತೆಗಳ ಮೇಲೆ ಅಮೃತ ವರ್ಷವನ್ನು ಸುರಿಸ್ತಾನೆ. ಆಗ ಬೆಂಕಿಯಲ್ಲಿ ಪುಟ ಹಾಕಿ ತೆಗೆದ ಬಂಗಾರದಂತೆ ದೇವಸೈನ್ಯ ವೃದ್ಧಿ ಹೊಂದಿ ಕಾಂತಿಮಯವಾಗಿ ಕಂಗೊಳಿಸ್ತಿರುತ್ತೆ. ಮೊದಲಿಗಿಂತ ಹೆಚ್ಚಾಗಿ ಬುದ್ಧಿ, ವೀರ್ಯ, ಬಲಗಳಿಂದ ಕಂಗೊಳಿಸ್ತಿರತ್ತೆ. ಮತ್ತು ಗಯಾಸುರ ಯುದ್ಧದಲ್ಲಿ ತನ್ನ ಪ್ರಭಾವವನ್ನು ತೋರಿಸ್ತಾನೆ ಮತ್ತು ಬಾಣಗಳ ಮಳೆಗೆರಿತಾನೆ. ಇಂದ್ರ, ಜಯಂತ, ಇಂದ್ರನ ಸಾರಥಿ, ರಥ ಇದನ್ನೆಲ್ಲ ಹೊಡೆದಾಕ್ತಾನೆ. ಇಂದ್ರನಿಗೆ 1000 ಬಾಣಗಳನ್ನು ಬಿಟ್ಟು ಅವನನ್ನು ಮುಚ್ಚಿಸ್ಬಿಡ್ತಾನೆ. ಆಗ ಮತ್ತೆ ಇಂದ್ರ ಮೂರ್ಛಿತನಾಗಿ ಕೆಳಗಡೆ ಬೀಳ್ತಾನೆ.
ಜಯಂತನನ್ನು ಬೀಸಿ ಒಗಿತಾನೆ ಮತ್ತು ಅರಮನೆಯೊಳಗೆ ಹೋಗಿ ಅಲ್ಲಿರ್ತಕ್ಕಂಥ ಆನೆ, ಕುದುರೆ, ಉಚ್ಚೈಶ್ರವ ಕುದುರೆ, ಕಲ್ಪವೃಕ್ಷ, ಐರಾವತ, ರಂಭ, ತಿಲೋತ್ತಮ ಮತ್ತು ಅಪ್ಸರಾಸ್ತ್ರೀಯರು, ಮಿಕ್ಕ ಅಪ್ಸರಾಸ್ತ್ರೀಯರು ಇವರನ್ನೆಲ್ಲ ತೆಗೆದು ತೆಗೆದು ಕ್ಷೀರಸಾಗರದಲ್ಲಿ ಒಗೆದು ಬಿಡ್ತಾನೆ. ಹೀಗೆ ಕ್ಷೀರ ಸಮುದ್ರದಲ್ಲಿ ಒಗೆಯಲ್ಪಟ್ಟ ಅವರೆಲ್ಲ ಅಲ್ಲಿ ಮುಚ್ಚೋಗ್ಬಿಡ್ತಾರೆ, ಸಮುದ್ರದೊಳಗಡೆ ಅವರು ಜೀವವನ್ನು ಬಿಟ್ಬಿಡ್ತಾರೆ. ಈ ಪ್ರಕಾರ ಅವನು ಯುದ್ಧ ಮಾಡ್ತಾಯಿದ್ರೆ ರಣರಂಗದಲ್ಲಿ ಎಲ್ಲರೂ ಯಾರೂ ಇಲ್ಲದೆ, ಅಂದರೆ ಇಡೀ ರಣರಂಗದಲ್ಲಿ ಲಕ್ಷ್ಮೀ ಸಹಿತನಾದ ದೇವರು ವಿಷ್ಣು ಒಬ್ಬ ಬಿಟ್ಟು ಎಲ್ಲರೂ ಹೋಗ್ಬಿಡ್ತಾರೆ ಮತ್ತು ಕೆಲವರು ಸಮುದ್ರದಲ್ಲಿ ಅವತ್ಕೊಳ್ತಾರೆ. ಹೀಗೆ ಎಲ್ಲ ಕಡೆ ದೇವತೆಗಳು ಕಾಣದೆ ತನ್ನೊಬ್ಬನೇ ಇರೋದನ್ನು ನೋಡ್ತಾನೆ ಭಗವಂತ. ಮೊದಲು ತನ್ನ ಕಮಲಾಯುಧವನ್ನು ಅವನ ಮೇಲೆ ಬಿಡ್ತಾನೆ. ತನ್ನೆಡೆಗೆ ಬರ್ತಿರ್ತಕ್ಕಂಥ ಆ ಕಮಲವನ್ನು ದೈತ್ಯ ಪರಾಕ್ರಮದಿಂದ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ಅದನ್ನು ಕೂಡ ಗರಗರನೆ ತಿರುಗಿಸಿ ವಾಯುಚಕ್ರದಲ್ಲಿ ಬೀಸಿ ಒಗಿತಾನೆ. ಅಂದಿನಿಂದ ಎಲ್ಲ ಜಲಾಶಯಗಳಲ್ಲಿ ಕಮಲಗಳು ಹುಟ್ಟತೊಡಗುತ್ತೆ. ಮತ್ತು ಇದನ್ನು ನೋಡ್ತಿರ್ತಾನೆ ಭಗವಂತ. ಮತ್ತು ಕೋಪ ಮಾಡಿಕೊಂಡು ಅವನ ಮೇಲೆ ಚಕ್ರಾಯುಧವನ್ನು ಬಿಡ್ತಾನೆ. ಅವನು ಅದನ್ನು ಕೂಡ ಒಂದು ಕೈಯಿಂದ ಹಿಡಿದು ಅದನ್ನು ಗಂಡಕಿ ನದಿ ದಂಡೆ ಮೇಲೆ ಬೀಳುವಂತೆ ಎಸಿತಾನೆ. ಆ ಚಕ್ರದ ಸಂಘರ್ಷದಿಂದ ಆ ನದಿಯ ತೀರದಲ್ಲಿರ್ತಕ್ಕಂಥ ಶಿಲೆಗಳೆಲ್ಲವೂ ಚಕ್ರಾಂಕಿತಗಳಾಗ್ಬಿಡತ್ತೆ ಮತ್ತು ಅವೆಲ್ಲವೂ ಭಕ್ತಿ ಮುಕ್ತಿಪೂರ್ವಕವಾದಂತಹ ಫಲಗಳನ್ನ ಕೊಡ್ತಕ್ಕಂಥ ವಿಷ್ಣು ರೂಪಗಳೇ ಆಗ್ಬಿಡ್ತವೆ. ಎಲ್ಲವೂ ಸಾಲಿಗ್ರಾಮ ಶಿಲೆಗಳು ಆಗ್ಬಿಡ್ತವೆ. ಚಕ್ರಾಯುಧವು ನಿಷ್ಕ್ರಿಯವಾಗತ್ತೆ. ಅದನ್ನು ಕಂಡ ಮತ್ತೆ ಶ್ರೀಹರಿ ಅದನ್ನು ತನ್ನ ಒಂದು ಶಂಖವನ್ನು ಬಾರಿಸ್ತಾನೆ ಜೋರಾಗಿ. ಆ ಶಂಖಧ್ವನಿಯನ್ನು ಕೇಳಿ ಅದನ್ನು ಆ ದೈತ್ಯ ಕೋಪದಿಂದ ಆ ಶಂಖವನ್ನು ಬಲಾತ್ಕಾರದಿಂದ ಭಗವಂತನ ಕೈಯಿಂದ ಕಿತ್ಕೊಳ್ತಾನೆ, ಆಕಾಶದಲ್ಲಿ ಬೀಸಿ ಒಗಿತಾನೆ. ಅದು ಲಕ್ಷ್ಮೀದೇವಿ, ಸ್ವತಃ ಲಕ್ಷ್ಮೀದೇವಿ ಶಂಖ. ಅವಳಿಗೆ ಭಯ ಇಲ್ಲ, ಏಕೆಂದರೆ ಭಗವಂತನ ಸಹ ಸಾನ್ನಿಧ್ಯ ಯಾವಾಗಲೂ ಇರುತ್ತೆ, ಅವಳಿಗೆ ಭಯ ಇಲ್ಲ. ಆದರೂ ಅದು ಹೋಯಿತು ಅನ್ನೋ ಒಂದು, ಆ ವಿಷ್ಣುವನ್ನು ಬಿಟ್ಟು ಹೋದಳು ಅನ್ನೋ ಒಂದು ಇದಕ್ಕೆ ದೇವರು ಹೇಳ್ತಾನೆ, ನೀನು ಚಂಚಲಳಾಗಿರು, ನೀನು ನನ್ನ ಬಿಟ್ಟು ಹೋಗಿದ್ಯಾ, ಚಂಚಲ, ಒಂದು ಕಡೆ ನಿಲ್ಲದೆ ಇರು ಅಂತೇಳಿ ಶಾಪವನ್ನು ಕೊಡ್ತಾನೆ. ಅಂದರೆ ಲಕ್ಷ್ಮೀದೇವಿಗೆ ಇದು ಶಾಪ ಅಲ್ಲ, ಅವಳು ಚಂಚಲಳಾಗಿ ಇರಬೇಕು ಅನ್ನೋದು ಒಂದು ಭಾವ. ಅವಳು ಸುತ್ತ ನೋಡ್ತಾಳೆ, ತನಗೆ ಯಾವುದೂ ಸ್ಥಾನವೂ ಭಯ ಇಲ್ಲದೆ ಇರೋದಿಲ್ಲ, ಎಲ್ಲ ನಿರ್ಭಯವಾಗಿದೆ, ಏಕಾಂತವಾಗಿದೆ ಅಂತ ಹೇಳಿ ಕ್ಷೀರಸಾಗರವನ್ನು ಅವಳು ಕೂಡ ಪ್ರವೇಶ ಮಾಡಿಬಿಡ್ತಾಳೆ. ಈಗ ಭಗವಂತ ಏಕಾಂಗಿಯಾಗಿ ಅವನ ಕೈಯಲ್ಲಿ ಗದೆ ಮಾತ್ರ ಉಳಿದಿದೆ. ಈಗ ಗಯಾಸುರನ ನಡುವೆ ಯುದ್ಧ, ಭಗವಂತ ಮತ್ತು ಗಯಾಸುರನ ನಡುವೆ ಘನಘೋರವಾದ ಯುದ್ಧ ನಡೆಯುತ್ತೆ. ಸಹಸ್ರ ವರ್ಷಗಳವರೆಗೆ ಇವರಿಬ್ಬರು ಹೀಗೆ ಒಬ್ಬರಿಗೊಬ್ಬರು ಪ್ರಹಾರಗಳನ್ನು ಮಾಡ್ತಾ ಹಗಲು ರಾತ್ರಿ ಒಂದೇ ಸಮನೆ ಯುದ್ಧವನ್ನು ನಡೆಸ್ತಾರೆ. ಹೀಗೆ ಸ್ವಲ್ಪ ದಿನ ಗತಿಸಿದಾದ ಮೇಲೆ ಗಯಾಸುರ ತನ್ನ ಶಕ್ತಿಯನ್ನು ಕಳೆದುಕೊಳ್ತಾನೆ. ಶಕ್ತಿಹೀನನಾದಂತಹ ಅವನು ಓಡೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವನನ್ನು ಭಗವಂತ ಹಿಂಬಾಲಿಸ್ತಾನೆ. ಅವನನ್ನು ಹಿಡಿದು ಗದೆಯಿಂದ ಹೊಡಿತಾನೆ. ಆ ಹೊಡೆತವನ್ನು ತಾಳಲಾರದೆ 100 ಯೋಜನ ವಿಸ್ತಾರದ ಒಂದು ಪ್ರದೇಶ, ಅಂದರೆ ಆ ಇಡೀ ಒಂದು 100 ಯೋಜನ ಪ್ರದೇಶ ಇರುತ್ತಲ್ಲ, ಅಷ್ಟನ್ನು ಸೇರಿಸಿ ವ್ಯಾಪಿಸಿ ಅವನು ಆ ನೆಲದ ಮೇಲೆ ದೊಪ್ಪಂತ ಬೀಳ್ತಾನೆ. ಅಷ್ಟು ದೊಡ್ಡನಾಗಿರ್ತಾನೆ ಅವನು. 100 ಯೋಜನ ಅಗಲ ಪೂರ್ತಿ ಅವನು ವಿಸ್ತರಿಸ್ಕೊಂಡಿರ್ತಾನೆ ಅವನ ದೇಹ.
ಆಗ ಭಗವಂತ ಅವನನ್ನು ತನ್ನ ಕಾಲು ಕೆಳಗಡೆ ಹಾಕ್ಕೊಂಡು ಗದೆಯಿಂದ ಅವನ ದೇಹವನ್ನು ಚೆನ್ನಾಗಿ ಹೊಡಿತಾನೆ. ಒಂದು ಕಾಲನ್ನು ಅವನ ಎದೆ ಮೇಲೆ ಇಟ್ಟು ಅವನನ್ನು ಗದೆಯಿಂದ ಹೊಡಿತಿರ್ತಾನೆ. ಆದರೆ ಅವನು ಶಂಭುವಿನಿಂದ ವರವನ್ನು ತಗೊಂಡಿದ್ದಾನೆ, ಹಾಗಾಗಿ ಅವನು ಮೃತನಾಗೋದಿಲ್ಲ. ಆದರೆ ಅವನ ದೇಹ ಎಲ್ಲ ನುಚ್ಚು ನೂರಾಗತ್ತೆ. ಏಟು ಸಿಕ್ಕಾಪಟ್ಟೆ ಭಗವಂತನ ಏಟು, ಗದೆ ಏಟು, ಅವನಿಗೆ ಆ ನೋವು ತಡಿಲಾರದೆ ದುಃಖಿತನಾಗ್ತಾನೆ. ಅತ್ಯಂತ ದುಃಖಿತನಾಗಿ ಅವನೊಬ್ಬ ಭಕ್ತ ಬೇರೆ, ಭಗವಂತನನ್ನು ಯಾವುದೇ ಒಬ್ಬ ರಕ್ಷಕ ನನಗೆ ಇಲ್ಲ ಅಂತ ಹೇಳಿ ಭಗವಂತನನ್ನು ಸ್ತುತಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮಂಗಳಕರನಾದ, ಸರ್ವೋತ್ತಮನಾದ, ಪುರಾತನ ಸನಾತನ ಪುರುಷನಾದ, ಕಾರಣಗಳಿಗೆ ಕಾರಣನಾದ, ಶಿವನ ಸೃಷ್ಟಿಕರ್ತನಾದ, ಪ್ರಕೃತಿಗೆ ಮೂಲನಾದ, ಸರ್ವಕ್ಕೂ ಬೀಜಭೂತನಾದ ಹೇ ಶ್ರೀಹರೇ, ನಿನಗೆ ಶರಣು ಬಂದಿದ್ದೇನೆ ಅಂತ ಹೇಳಿ ಈ ಸ್ತುತಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನಂತರ ಸ್ತೋತ್ರವನ್ನು ಮಾಡಿ ಆ ಭಗವಂತನ ಕಾಲುಗಳನ್ನು ತನ್ನ ಗಟ್ಟಿಯಾಗಿ ತನ್ನ ತಲೆಗಳಿಂದ ಕೈಗಳಿಂದ ಹಿಡಿದು ತಲೆಯನ್ನು ಪಾದದ ಮೇಲೆ ಇಟ್ಟು ಕಣ್ಣೀರು ಸುರಿಸ್ತಾನೆ. ಭಗವಂತ, ನನ್ನ ಮೇಲೆ ಪ್ರಸನ್ನನಾಗು, ನನ್ನನ್ನು ರಕ್ಷಣೆ ಮಾಡು, ನನ್ನ ಅಪರಾಧವನ್ನು ಕ್ಷಮಿಸು ಅಂತ ಹೇಳಿ ಬೇಡ್ತಾನೆ. ಆಗ ಭಗವಂತ ಹೇಳ್ತಾನೆ, ಇವತ್ತು ನಾನು ನಿನ್ನನ್ನು ಮೃತ್ಯುರೂಪವಾಗಿ ನಿನ್ನನ್ನು ಸಾಯಿಸಬೇಕು ಅಂತ ಬಂದೆ, ಆದರೆ ನಿನ್ನ ಈ ಸ್ತುತಿಯಿಂದ ನಾನು ಸಂತುಷ್ಟನಾಗಿದ್ದೇನೆ, ನಿನಗೇನು ವರ ಬೇಕು ಅದನ್ನು ಕೇಳ್ಕೊ ಅಂತ ಹೇಳಿ ಕೇಳ್ತಾನೆ. ಈ ನಿನ್ನ ಮನ ಪರಿವರ್ತನೆ, ಈ ಪಶ್ಚಾತ್ತಾಪ ಭಾವನೆಯನ್ನು ಕಂಡು ನಾನು ಪ್ರಸನ್ನನಾಗಿದ್ದೇನೆ ಅಂತ ಹೇಳ್ತಾನೆ. ಮತ್ತು ನಿನ್ನ ಇಷ್ಟಾರ್ಥವನ್ನು ಕೂಡ ನಾನು ಪೂರೈಸ್ಕೊಡ್ತೀನಿ. ಈ ನನ್ನ ವಿಷಯವಾಗಿ ನೀನು ಇವಾಗ ಮಾಡಿದೆಯಲ್ಲ ಈ ಸ್ತೋತ್ರ, ಈ ಪರಮ ಪವಿತ್ರವಾದಂತಹ ಸ್ತೋತ್ರ ಇದು. ಈ ಸ್ತೋತ್ರ ಯಾವ ಮನುಷ್ಯ ತನ್ನ ಮರಣ ಸಮಯದಲ್ಲಿ ಭಕ್ತಿಯಿಂದ ಪಠನೆ ಮಾಡ್ತಾನೋ ಅವನು ಕೂಡಲೇ ಮೃತ್ಯುಬಾಧೆಯನ್ನು ಕಳಕೊಂಡು ನನ್ನ ಅನುಗ್ರಹದಿಂದ ಪುನಃ ಜೀವಿಸಿ ಪುತ್ರರಿಂದ ಕೂಡಿಕೊಂಡು ಸುಖವಾಗಿರ್ತಾನೆ. ಅಂದರೆ ಅಪಮೃತ್ಯು ಪರಿಹಾರ ಆಗುತ್ತೆ ಈ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ. ಯಾವಾಗಲೂ ಈ ಸ್ತೋತ್ರವನ್ನು ಹೇಳ್ಕೋಬೇಕು ಮತ್ತು ಮರಣಕಾಲದಲ್ಲಿ ವಿಶೇಷವಾಗಿ ಹೇಳಬೇಕು. ಅಂದರೆ ಯಾವಾಗಲೂ ಹೇಳಿದ್ರೆ ನಮಗೆ ಮರಣಕಾಲದಲ್ಲಿ ಇದು ಸ್ಮೃತಿ ಬರುತ್ತೆ. ಹಾಗಾಗಿ ಪ್ರತಿನಿತ್ಯ ಈ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಮತ್ತು ಮರಣಾನಂತರ ಈ ಸ್ತೋತ್ರವನ್ನು ಹೇಳ್ತಕ್ಕಂಥವ್ರಿಗೆ ಮೋಕ್ಷ ಕೂಡ ಕೊಡ್ತೀನಿ ನಾನು, ಇದರಲ್ಲಿ ಸಂದೇಹವೇ ಇಲ್ಲ. ನನಗೆ ಸಂತೋಷವನ್ನುಂಟು ಮಾಡ್ತಕ್ಕಂಥ ಈ ಸ್ತೋತ್ರ ಸಕಲ ಸಂಪತ್ತುಗಳನ್ನು ಕೂಡ ಕೊಡುವಂಥದ್ದಾಗಿದೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದಂತಹ ಗಯಾಸುರ ಹೇಳ್ತಾನೆ, ಏ ಗದಾಧರ, ನನಗೆ ಅತುಲ ರಾಜ್ಯವಾಗಲಿ ಮೋಕ್ಷವಾಗಲಿ ನನಗೇನೂ ಬೇಡ, ಆದರೆ ನನ್ನ ಶಿರಸ್ಸಿನಲ್ಲಿ ಸದಾಕಾಲ ನಿನ್ನ ಪಾದಕಮಲ ಇರುವುದನ್ನು ಮಾತ್ರ ಪ್ರಾರ್ಥಿಸುತ್ತೇನೆ. ಈ ಪಾದ ನನ್ನ ತಲೆಯ ಮೇಲೆ ಇರಲಿ ಯಾವಾಗಲೂ ಅಂತ ಹೇಳಿ ಬೇಡ್ಕೊಳ್ತೇನೆ. ಮತ್ತು ಇನ್ನೊಂದು ವರವನ್ನು ಕೇಳ್ತೇನೆ, ದಯಮಾಡಿ ಅನುಗ್ರಹ ಮಾಡು. ಈ ದೇಶ ಏನಿದೆಯಲ್ಲ ಇದು ಅತ್ಯಂತ ದರಿದ್ರ, ಪಾಪಪ್ರದ, ದುಷ್ಟ, ದುರ್ಗತಿಪ್ರದ ಆಗಿದೆ. ಇಂತಹ ದುಷ್ಟ ಸ್ಥಳದಲ್ಲಿ ನಾನು ಬಿದ್ದುಬಿಟ್ಟಿದ್ದೀನಿ. ಅದರಿಂದ ಕೇಶವ, ನೀನು ದಯಮಾಡಿ ಈ ಸ್ಥಳವು ನನ್ನ ಹೆಸರಿನಿಂದ ಪ್ರಸಿದ್ಧವಾದ ಒಂದು ನಗರ ಆಗುವಂತೆ ಮಾಡು. ಮತ್ತು ಇದೆಲ್ಲವೂ ಎಲ್ಲಿ ನೋಡಿದರೂ ಸರ್ವತೀರ್ಥಗಳಿಂದ ಕೂಡಿಕೊಂಡು ಶೋಭಿಸಬೇಕು. ಈ ಸ್ಥಳವು ಮನುಷ್ಯರಿಗೆ ಭುಕ್ತಿ ಮುಕ್ತಿ ಪ್ರದವಾಗಬೇಕು, ಪಿತೃಗಳಿಗೆ ತೃಪ್ತಿದಾಯಕವಾಗಬೇಕು ಅಂತ ಕೇಳ್ತಾನೆ. ಆಗ ಭಗವಂತ ಅವನ ಪ್ರಾರ್ಥನೆಯನ್ನು ಮನ್ನಿಸಿ ಹಾಗೆ ಆಗಲಿ ಅಂತ ಹೇಳಿ ಒಂದು ಕ್ರೋಶ ವಿಸ್ತೀರ್ಣ ಸ್ಥಳವನ್ನು ಗಯಾಸುರನಿಗೆ ಕೊಡ್ತಾನೆ. ಅಂದಿನಿಂದ ಆ ಸ್ಥಳ ಗಯಾ ಅಂತ ಹೇಳಿ, ಗಯಾನಗರ ಅಂತ ಹೇಳಿ ಪ್ರಸಿದ್ಧವಾಗತ್ತೆ. ಮೂರು ಲೋಕದಲ್ಲೂ ಪ್ರಸಿದ್ಧ ಆಗತ್ತೆ. ನಂತರ ಸುತ್ತಲಿನ 5 ಕ್ರೋಶ ಪ್ರದೇಶವನ್ನು ಪರ್ವತ ಪ್ರದೇಶವಾಗಿ ಮಾಡ್ತಾನೆ ಮತ್ತು ಈ ನಗರ ಅತ್ಯಂತ ರಮಣೀಯವಾಗಿ ಕಾಣುವಂತೆ ಮಾಡ್ತಾನೆ. ಆಗ ಮತ್ತೊಮ್ಮೆ ಭಗವಂತ ಮೇಲ್ ನೋಡ್ತಾನೆ, ಈ ಜಗತ್ರಯವೆಲ್ಲ ಶೂನ್ಯವಾಗಿದೆ, ಎಲ್ಲೂ ಯಾರೂ ಕಾಣ್ತಾ ಇಲ್ಲ, ಈ ಜಾಗ ಮಾತ್ರ ಅತ್ಯಂತ ಶೋಭಾಯಮಾನವಾಗಿದೆ. ಸುತ್ತೆಲ್ಲ ಬ್ರಹ್ಮಾಂಡದಲ್ಲಿ ಇವರ ಯುದ್ಧದಿಂದ ಅಲ್ಲೋಲ ಕಲ್ಲೋಲವಾಗಿದೆ, ಎಲ್ಲಿ ಏನೂ ಕಾಣ್ತಾ ಇಲ್ಲ, ದೇವತೆಗಳೆಲ್ಲ ನಿಸ್ತೇಜವಾಗಿ ಬಿದ್ದಿದ್ದಾರೆ, ಎಲ್ಲ ಸಮುದ್ರದ ಪಾಲಾಗಿದೆ, ಎಷ್ಟೋ ಜನ ಸಮುದ್ರದಲ್ಲಿ ಔತ್ಕೊಂಡಿದ್ದಾರೆ. ಆಗ ಭಗವಂತ ಒಂದು ಕಾಲಿನಿಂದ ಒಂದು ಕಾಲನ್ನು ಗಯಾಸುರನ ಮೇಲೆ ಇಟ್ಟಿರ್ತಾನೆ, ಮತ್ತೊಂದು ಪಾದವನ್ನು ಇಡೀ ಬ್ರಹ್ಮಾಂಡವನ್ನು ತಿರುಗಿಸ್ತಾನೆ ತನ್ನ ಕಾಲಿನಿಂದ. ಹೇಗೆ ಒಂದು ಚಕ್ರದಲ್ಲಿ ಕುಳಿತು ಸೂರ್ಯ ನಿತ್ಯವೂ ತಿರುಗ್ತಾನೋ ಹಾಗೆ ಒಂದು ಕಾಲಿನಿಂದ ಜನಾರ್ದನ ವಿಶ್ವವನ್ನೆಲ್ಲ ತಿರುಗಿಸ್ತಾನೆ, ಇಡೀ ವಿಶ್ವವನ್ನು ತಿರುಗಿಸ್ತಾನೆ. ಅವಾಗ ಎಲ್ಲೆಡೆ ಭಿನ್ನವಾಗಿರ್ತಕ್ಕಂಥ ಅವಯವಗಳಿಂದ ನಿಶ್ಚೇತಿತವಾಗಿ ಬಿದ್ದಂಥ ದೇವತೆಗಳನ್ನು ನೋಡ್ತಾನೆ, ನಿಸ್ತೇಜರಾಗಿರ್ತಾರೆ. ಆಗ ಆ ದೇವತೆಗಳು ಅಸುರನ ಭಯದಿಂದ ದಿಕ್ಕೆಟ್ಟು ಓಡಿ ಸಾಗರವನ್ನು ಪ್ರವೇಶಿರ್ತಾನೆ, ಅದನ್ನು ಪ್ರವೇಶಿಸಿರ್ತಾರೆ. ನೋಡ್ತಾನೆ ಭಗವಂತ ಅದನ್ನು. ಅಲ್ಲಿ ಮೃತರಾದಂತಹ ದೇವತೆಗಳನ್ನು ತನ್ನ ಕೈಯಿಂದ ಮುಟ್ಟಿ ಉಜ್ಜೀವನಗೊಳಿಸ್ತಾನೆ. ಭಿನ್ನ ಅವಯವಗಳುಳ್ಳವರನ್ನು ಸಕಲ ಅವಯವಗಳುಳ್ಳವರನ್ನಾಗಿ ಮಾಡ್ತಾನೆ. ಸಮುದ್ರ ಸೇರಿದಂತಹ ದೇವತೆಗಳಿಗೆ ಪುನಃ ಅನೇಕ ಧೈರ್ಯದ ಮಾತುಗಳನ್ನು ಹೇಳಿ ಅವರನ್ನೆಲ್ಲ ಸಮುದ್ರದಿಂದ ಹೊರಬರುವಂತೆ ಮಾಡ್ತಾನೆ. ಈ ಸ್ಥಳದಲ್ಲಿ ಸ್ನಾನ ಮಾತ್ರದಿಂದ ಮೋಕ್ಷ ಪ್ರದವಾದಂತಹ ಪಿತೃಗಳಿಗೆ ತೃಪ್ತಿದಾಯಕವಾದಂತಹ ಒಂದು ರಮ್ಯವಾದ ನದಿ ಕೂಡ ಹರಿಯತ್ತೆ. ಆ ಪ್ರದೇಶದಲ್ಲಿ ದೇವತೆಗಳೆಲ್ಲ ಬಂದು ಭಗವಂತ ಯುದ್ಧ ಮಾಡಿ ತುಂಬ ಶ್ರಾಂತನಾಗಿದ್ದಾನೆ, ಹಾಗಾಗಿ ಆ ಚಕ್ರಪಾಣಿಗೆ ನಾವು ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೇಕು ಅಂತ ಹೇಳಿ ಸಕಲ ತೀರ್ಥಗಳಿಂದ ಯುಕ್ತವಾದಂತಹ ಪವಿತ್ರವಾದಂತಹ ಜಲದಲ್ಲಿ ಬ್ರಹ್ಮ ಕಮಂಡಲದಲ್ಲಿ ಬಂದು ಅಲ್ಲಿ ಸೇರುತ್ತೆ ಎಲ್ಲ ಪವಿತ್ರವಾದಂತಹ ಜಲಗಳು. ಆ ಬ್ರಹ್ಮ ಕಮಂಡಲದಲ್ಲಿರ್ತಕ್ಕಂಥ ನೀರಿನಿಂದ ದೇವತೆಗಳೆಲ್ಲ ವೇದೋಕ್ತ ಮಂತ್ರಗಳನ್ನು ಪಠಿಸುತ್ತಾ ಭಗವಂತನಿಗೆ ಆ ಬ್ರಹ್ಮಕಮಂಡಲದ ಜಲವನ್ನು ಸ್ನಾನ ಮಾಡಿಸ್ತಾರೆ. ಹಾಗಾಗಿ ಆ ಸ್ಥಳದಲ್ಲಿ ಪಂಚಾಮೃತಯುತವಾದಂತಹ ಜಲದಿಂದ ಯುಕ್ತವಾದ ಶ್ರೇಷ್ಠವಾದ ಫಲಪ್ರದವಾದ ಒಂದು ನದಿ ಭಗವಂತನ ಸರ್ವಾಂಗಗಳಿಂದ ಉತ್ಪನ್ನವಾಗಿ ಹರಿಯುತ್ತೆ. ಅದೇ ನದಿ ಫಲ್ಗು ಅಂತ ಹೇಳಿ ಪ್ರಸಿದ್ಧವಾಗತ್ತೆ. ಎಲ್ಲ ನದಿಗಳೂ ಬಂದು ಬ್ರಹ್ಮಕಮಂಡಲದಲ್ಲಿ ಸೇರುತ್ತೆ. ಆ ಬ್ರಹ್ಮಕಮಂಡಲದಲ್ಲಿರ್ತಕ್ಕಂಥ ನೀರನ್ನು ಭಗವಂತನಿಗೆ ವೇದೋಕ್ತ ಮಂತ್ರಗಳಿಂದ ಸಾಕ್ಷಾತ್ ದೇವತೆಗಳು ಅಭಿಷೇಕ ಮಾಡ್ತಾರೆ. ಆ ಅಭಿಷೇಕ ಮಾಡಿದಾಗ ಭಗವಂತನ ಅಂಗಗಳಿಂದ ಬಂದಂತಹ ಉತ್ಪನ್ನವಾದಂತಹ ನದಿಯೇ ಫಲ್ಗು ಅಂತ ಹೇಳಿ ನದಿ, ಅತ್ಯಂತ ಪ್ರಸಿದ್ಧವಾದಂತಹ ನದಿ. ಮೂರು ಲೋಕದಲ್ಲೂ ಕೂಡ ಇದು ಪ್ರಸಿದ್ಧವಾಗಿದೆ. ಫಾಲ್ಗುಣ ಮಾಸ ಬಂದಾಗ ಯಾರು ಈ ಫಲ್ಗು ನದಿಯಲ್ಲಿ ಸ್ನಾನ ಮಾಡಿ ಗದಾಧರ ದೇವನನ್ನು ಸಂದರ್ಶನ ಮಾಡ್ತಾರೋ ಅಂತಹವರಿಗೆ ಪುನರಾಗಮನವೇ ಇರೋದಿಲ್ಲ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ತೃತೀಯ ಅಂದರೆ ಈ ಫಲ್ಗು ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಮತ್ತು ದಾನ ಮಾಡಿ ಗದಾಧರನ ಪೂಜೆ ಯಾರು ಮಾಡ್ತಾರೋ ಅವರು ಸಕಲ ಪಾಪಗಳಿಂದ ಮುಕ್ತರಾಗ್ತಾರೆ.
ಮತ್ತು ಬ್ರಹ್ಮ ಸಾಯುಜ್ಯವನ್ನು ಕೂಡ ಹೊಂದುತ್ತಾರೆ. ದೇವತೆಗಳು ಈ ವಿಧಾನದಿಂದ ಗದಾಧರನನ್ನು ಪೂಜೆ ಮಾಡಿ ಏಕಾಗ್ರ ಮನಸ್ಸಿನಿಂದ ಸ್ತುತಿಸಿ ನಮಿಸಿ ಗದಾಧರನ ಅನುಜ್ಞೆಯನ್ನು ಪಡೆದು ಮತ್ತೆ ಮೊದಲಿನಂತೆ ತಮ್ಮ ತಮ್ಮ ಸ್ಥಾನಗಳನ್ನು ಹಾಗೂ ಅಧಿಕಾರಗಳನ್ನು ಪಡ್ಕೊಳ್ತಾರೆ. ಸರ್ವಶತ್ರುಗಳೂ ನಾಶವಾಗ್ತಾರೆ. ಆಗ ದೇವತೆಗಳು ಶಾಂತ ಪ್ರಸನ್ನರಾಗ್ತಾರೆ. ಯುದ್ಧ ಸಮಯದಲ್ಲಿ ಸಮುದ್ರದಲ್ಲಿ ಮುಳುಗೋಗಿರ್ತಕ್ಕಂಥ ಅನರ್ಘ್ಯ ರತ್ನಗಳು ಸಮುದ್ರ ಮಥನ ಮಾಡುವ ಮೂಲಕ ಪುನಃ ಎಲ್ಲವನ್ನ ಪಡ್ಕೊಳ್ತಾರೆ. ಅದರಲ್ಲಿ ಲಕ್ಷ್ಮೀದೇವಿ ಕೂಡ ಶಂಖರೂಪದಿಂದ ಹೋಗಿರ್ತಾಳೆ. ಆಕೆ ಕೂಡ ಲಕ್ಷ್ಮೀದೇವಿಯಾಗಿ ಕ್ಷೀರಸಾಗರದಲ್ಲಿ ಪ್ರಾದುರ್ಭವಿಸ್ತಾಳೆ. ಮತ್ತು ಈ ಗಯಾ ಕ್ಷೇತ್ರದಲ್ಲಿ ಸಕಲ ದೇವತೆಗಳು ತೀರ್ಥಗಳು, ಸಕಲ ದೇವತೆಗಳು ತೀರ್ಥಗಳು ಅಂದರೆ ನದಿ ಅಭಿಮಾನಿ ದೇವತೆಗಳು ಒಂದು ಅಂಶದಿಂದ ಈ ಫಲ್ಗು ನದಿಯಲ್ಲಿ ಇದ್ದಾರೆ. ಅದಕ್ಕೆ ಗಯಾ ಕ್ಷೇತ್ರ ತುಂಬ ಪ್ರಸಿದ್ಧವಾದಂತಹ, ತುಂಬ ಪಾವಿತ್ರ್ಯಮಯವಾದಂತಹ ಕ್ಷೇತ್ರವಾಗಿದೆ. ಮತ್ತು ಇಲ್ಲಿ ವಟವೃಕ್ಷ ರೂಪದಿಂದ ಬ್ರಹ್ಮದೇವರು ಕೂಡ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಇದರಲ್ಲಿ ಬರ್ತಕ್ಕಂಥ ನೆರಳಿಗೆ ವಟಛಾಯ ಅಂತ ಹೇಳಿ ಕರೀತಾರೆ. ಈ ನೆರಳು ಅಕ್ಷಯವಾದಂತಹ ತೃಪ್ತಿಯನ್ನು ಕೊಡುತ್ತೆ. ಫಾಲ್ಗುಣ ಮಾಸ ಬಂದಾಗ ಶಿವನು ಪಿತೃಗಳ ಲೋಕವನ್ನು ಪಾಲನೆ ಮಾಡೋದ್ರಿಂದ ಚತುರ್ಮುಖ ಬ್ರಹ್ಮನು ಈ ವಟವೃಕ್ಷದ ಛಾಯೆಯನ್ನು ಆಶ್ರಯಿಸಿ ಇದ್ದಾನೆ. ಇಲ್ಲಿ ಪಿತೃಗಳನ್ನು ಉದ್ದೇಶಿಸಿ ಯಾರು ಪಿಂಡ ಪ್ರದಾನ ಮಾಡ್ತಾರೋ ಅವರು ನಿಶ್ಚಿತವಾಗಿಯೂ ತಮ್ಮ ಪಿತೃಗಳನ್ನು ಬಂಧನದಿಂದ ದಾಟಿಸ್ತಾರೆ. ಇನ್ನು ಅವರೂ ಮುಕ್ತರಾಗೇ ಆಗ್ತಾರೆ. ಈ ವಟವೃಕ್ಷದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಮೂರು ದೇವತೆಗಳ ಸನ್ನಿಧಾನ ಇಲ್ಲಿದೆ. ಈ ಕ್ಷೇತ್ರದಲ್ಲಿ ಬಂದಾಗ ಇಲ್ಲಿ ಪಿಂಡ ಪ್ರದಾನ ಮಾಡುವುದು ತುಂಬ ವಿಶೇಷ. ಇದು ಇಲ್ಲಿ ಹೇಗೆ ಪಿಂಡ ಪ್ರದಾನವನ್ನು ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹರೇ ಶ್ರೀನಿವಾಸ.